National crush Rashmika Mandanna Geetha Govindam cinema ಮೂಲಕ ಸ್ಯಾಂಡಲ್ವುಡ್ನಿಂದ ಟಾಲಿವುಡ್ಗೆ ಹೋಗಿ ಸೂಪರ್ ಡೂಪರ್ ಹಿಟ್ ಆದವರು. ಈ ಸಿನಿಮಾದಲ್ಲಿ ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಮಂದಣ್ಣ ಅವರ ಕೆಮಿಸ್ಟ್ರಿಯನ್ನು ನೋಡಿ ಫ್ಯಾನ್ಸ್ ಫಿದಾ ಆಗಿದ್ರು. ಗೀತಾ ಗೋವಿಂದಂ ನಂತರ ಸಮಥಿಂಗ್ ಸಮಥಿಂಗ್ ರಶ್ಮಿಕಾ ಮಂದಣ್ಣ ಮತ್ತು ವಿಜಯ್ ದೇವರಕೊಂಡ ನಡುವೆ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಗುಸುಗುಸು ಶುರುವಾಗಿತ್ತು. ಇಬ್ಬರೂ ಕೂಡ ಪ್ರೀತಿ ಮಾಡ್ತಿದ್ದಾರೆ ಅನ್ನೋ ವಿಚಾರ ಈ ಕ್ಷಣದವರೆಗೂ ಕೂಡ ಚರ್ಚೆ ಆಗ್ತಾನೇ ಇದೆ. ಅಷ್ಟು ಮಾತ್ರವಲ್ಲ, ಅಭಿಮಾನಿಗಳು ಕೂಡ ಈ ಜೋಡಿ ಒಂದಾಗ್ಲಿ ಅಂತ ಬಯಸ್ತಿದ್ದಾರೆ. ಆದರೆ ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಮಂದಣ್ಣರ ಬಗ್ಗೆ ಸೆಲೆಬ್ರಿಟಿ ಜ್ಯೋತಿಷಿ ಅಂತಾನೆ ಪ್ರಖ್ಯಾತಿಯನ್ನ ಪಡೆದಿರುವ ವೇಣುಸ್ವಾಮಿ ನುಡಿದಿರುವಂತಹ ಭವಿಷ್ಯ ಎಲ್ಲರಿಗೂ ಶಾಕ್ ಕೊಟ್ಟಿದೆ. ಇತ್ತೀಚೆಗಷ್ಟೇ ಖಾಸಗಿ ವಾಹಿನಿಯೊಂದಕ್ಕೆ ಸಂದರ್ಶನವನ್ನ ಕೊಟ್ಟಿದ್ದ ವೇಣುಸ್ವಾಮಿ, ರಶ್ಮಿಕಾ ಹಾಗೂ ವಿಜಯ್ ದೇವರಕೊಂಡ ಇಬ್ಬರು ಪ್ರೀತಿ ಮಾಡ್ತಿರೋದು ಎಲ್ಲರಿಗೂ ಗೊತ್ತಿರೋ ವಿಚಾರ ಅಂದ್ರು. ಅಷ್ಟು ಮಾತ್ರವಲ್ಲ, ಇವರಿಬ್ಬರು ಮದುವೆಯಾಗಲಿದ್ದಾರೆ ಅಂತ ಕೂಡ ಹೇಳಿದ್ರು. ಪ್ರೀತಿಸಿ ಮದುವೆಯಾಗುವ ರಶ್ಮಿಕಾ ಹಾಗೂ ವಿಜಯ್ ತುಂಬಾ ವರ್ಷಗಳ ಕಾಲ ಒಟ್ಟಿಗೆ ಬಾಳುವುದಿಲ್ಲ, ಅವರು ದೂರವಾಗ್ತಾರೆ ಎಂಬ ಶಾಕಿಂಗ್ ಭವಿಷ್ಯವನ್ನ ವೇಣುಸ್ವಾಮಿ ನುಡಿದಿದ್ದಾರೆ. ಇದು ಅಭಿಮಾನಿಗಳಿಗೆ ಶಾಕ್ ಕೊಟ್ಟಿದೆ. ಇನ್ನು ವಿಜಯ್ ದೇವರಕೊಂಡರನ್ನ ಮದುವೆಯಾದರೆ ವಿಚ್ಛೇದನ ಆಗುತ್ತೆ ಅಂತ ನೇರವಾಗಿ ರಶ್ಮಿಕಾ ಮಂದಣ್ಣ ಅವರಿಗೂ ಕೂಡ ವೇಣುಸ್ವಾಮಿ ಹೇಳಿದ್ರಂತೆ. ಆದರೆ ಈ ವಿಚಾರ ಕೇಳ್ತಿದ್ದಂತೆ ರಶ್ಮಿಕಾ ಮಂದಣ್ಣ ಅವರು ವೇಣುಸ್ವಾಮಿಯವರ ಜೊತೆಗೆ ಮಾತನಾಡೋದನ್ನೇ ಬಿಟ್ಟಿದ್ದಾರಂತೆ. ಖುದ್ದು ವೇಣುಸ್ವಾಮಿಯವರೇ ಇದನ್ನ ಹೇಳಿಕೊಂಡಿದ್ದಾರೆ. ಈ ಹಿಂದೆ ರಶ್ಮಿಕಾ ಮಂದಣ್ಣ ವೇಣುಸ್ವಾಮೀಜಿಯವರಿಂದ ಒಂದು ವಿಶೇಷ ಪೂಜೆಯನ್ನ ಮಾಡಿಸಿದ್ರು. ಆಗ ವಿಜಯ್ ದೇವರಕೊಂಡರನ್ನ ಮದುವೆ ಆದರೆ ಡಿವೋರ್ಸ್ ಆಗುತ್ತೆ, ಎಚ್ಚರ ಅಂತ ಸ್ವಾಮೀಜಿಯವರು ರಶ್ಮಿಕಾ ಮಂದಣ್ಣಗೆ ಮಾತು ಹೇಳಿದ್ರಂತೆ. ಅದರಿಂದಲೇ ರಶ್ಮಿಕಾ ಮಂದಣ್ಣ ಮಾತು ಬಿಟ್ಟಿದ್ದಾರಂತೆ. ಜೊತೆಗೆ ವೇಣುಸ್ವಾಮಿಯವರ ಜೊತೆಗಿನ ಸಂಪರ್ಕವನ್ನು ಕೂಡ ಕಡಿದುಕೊಂಡಿದ್ದಾರಂತೆ. ಇನ್ನು ರಶ್ಮಿಕಾ ಮಂದಣ್ಣ ನಟಿ ಇರಬಹುದು, ಆದರೆ ನನಗೆ ಕೇವಲ ಒಬ್ಬ ಕ್ಲೈಂಟ್ ಅಷ್ಟೇ. ಅವರ ಜನಪ್ರಿಯತೆಯನ್ನು ನೋಡಿ ನಾನು ಅವರ ಭವಿಷ್ಯ ಹೇಳೋದಿಲ್ಲ, ಅವರ ಗ್ರಹಗತಿಯನ್ನು ನೋಡಿ ಭವಿಷ್ಯ ಹೇಳ್ತೇನೆ. ನಾನು ಹೇಳಿದ ನಿಜ ಅವರಿಗೆ ಇಷ್ಟವಾಗಲಿಲ್ಲ ಅಂತ ವೇಣುಸ್ವಾಮಿಯವರು ಹೇಳಿದ್ದಾರೆ. ಸದ್ಯಕ್ಕೆ ರಶ್ಮಿಕಾ ಮತ್ತು ವಿಜಯ್ ಅವರಿಬ್ಬರು ಮದುವೆ ಆದರೆ ದೂರವಾಗುವುದು ಖಚಿತ ಅಂತ ಸೆಲೆಬ್ರಿಟಿ ಜ್ಯೋತಿಷಿ ವೇಣುಸ್ವಾಮಿ ಹೇಳಿರುವ ಈ ಭವಿಷ್ಯ ಸಾಮಾಜಿಕ ಮಾಧ್ಯಮಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದು ಚರ್ಚೆಯನ್ನ ಹುಟ್ಟುಹಾಕಿದೆ.